Hello, good morning you all, welcome back to ನನ್ನ ಇವತ್ತಿನ ಡೈಲಿ ವ್ಲಾಗ್ಗೆ. ಹೋಪ್ ಎಲ್ಲ ಸೂಪರ್ ಆಗಿದ್ದೀರಂತ ಅನ್ಕೊಂಡಿದ್ದೀನಿ. ಹ್ಯಾಪಿ ಮಕರ ಸಂಕ್ರಾಂತಿ ಪ್ರತಿಯೊಬ್ಬರಿಗೂ ನೋಡ್ತಿರೋರ್ಗೆ, ಆ್ಯಂಡ್ ನಿಮಗೂ ಮತ್ತು ನಿಮ್ಮ ಫ್ಯಾಮಿಲಿಗೂ ಕೂಡ ತುಂಬ ತುಂಬ ಒಳ್ಳೇದಾಗಲಿ ಈ ಹಬ್ಬದಿಂದ. ಆ್ಯಂಡ್ ಎಲ್ಲ ಚೆನ್ನಾಗಿ ಹಬ್ಬನ ಆಚರಿಸಿ, ನಿಮ್ಗೆಲ್ಲ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಹಬ್ಬನ ಎಂಜಾಯ್ ಮಾಡಿ. ಆ್ಯಂಡ್ ಸೊ ಇವತ್ತು ಥರ್ಸ್ಡೇ ಬಂದಿರೋ ಕಾರಣ ಒಂಥರ ನಮಗೆ ಖುಷಿ. ಯಾಕಪ್ಪ ಅಂದರೆ ಇವತ್ತೇ ನಾನು ಹೇರ್ ವಾಶ್ ಮಾಡೋದು, ಇವತ್ತೇ ಮನೆಯೆಲ್ಲ ನೀಟಾಗಿ ಪೂಜೆ ಎಲ್ಲ ಮಾಡೋದು. ಸೊ ಹಾಗಾಗಿ ಡಬಲ್ ಧಮಾಕ. ಸೊ ಈಸಿ ಆಗಿಬಿಡುತ್ತೆ. ಬೇರೆ ಟೈಮ್ಗೆಲ್ಲ ಬಂದಿರೋ ನನಗೂ ಸ್ವಲ್ಪ ಮಾಡಬೇಕಾ ಏನು ಹೆಂಗೆ ಮಾಡ್ಬೇಕಂತ ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಡ್ತು ಕನ್ಫ್ಯೂಷನ್ ಆಗ್ಬಿಡೋದು. ಸೊ ಇದೊಂಥರ ಈಸಿ ಆಗುತ್ತೆ ಥರ್ಸ್ಡೇ ಬಂದಿದ್ರೆ. ಸೊ ಯಾ, ಟೈಮ್ ಬಂದು ಟೆನ್ ಪ್ಲಸ್ ಆಗ್ತಿದೆ. ನಾನು ಎದ್ದಿದ್ದು ಸೆವೆನ್ಗೆ, ಚಾರ್ಜ್ ಹಾಕ್ಬಿಟ್ಟು ಫೋನ್ನ ಮತ್ತೆ ಹೋಗಿ ಮಲ್ಕೊಂಡು ಇವಾಗ ಎದ್ದು ಬಂದಿರೋದು. ಯಾ, ಮನೆ ಇಡೀ ದಿನ ಯಾವ ಥರ ಇರುತ್ತೆ ಅಂತ ನೋಡೋಣ. ನಾನು ಎಷ್ಟು ಸಿಂಪಲಾಗಿ ಹಬ್ಬ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? Let's begin. ನಾನು ಇವಾಗ ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ನಾನು ಈವ್ನಿಂಗ್ ಹೋಗೋಣ ಅಂದ್ಕೊಂಡೆ ಆಯಿತಾ, ಆಮೇಲೆ ನನಗೆ ಟೈಮ್ ಆಗೋಯ್ತು, ಏನೇನೋ ಕೆಲಸ ಇತ್ತು ಅಂತೆಲ್ಲ ಮುಗಿಸ್ಕೊಳ್ಳೋಷ್ಟ್ರಲ್ಲಿ ಮುಗೀತು. ಸೊ ಇವಾಗ ಹೋಗ್ತಾ ಇದ್ದೀನಿ ಬ್ಯಾಗ್ ತೊಗೊಂಡು, ಏನೆಲ್ಲ ಬೇಕು ಅದೆಲ್ಲ ತೊಗೊಂಬರೋಣ ಅಂತ ಹೇಳ್ಬಿಟ್ಟು. ನೋಡ್ಬೇಕು ಹೆಂಗಿದೆ ಅಂತ. ಸೌಂಡ್ ಆಲ್ರೆಡಿ ಕೇಳಿಸ್ತಿದೆ, ಫುಲ್ ಜನ ಇದ್ದಾರೆ ಅಂತ. Let's go.
ಅಮ್ಮ, ಅದು ಇಪ್ಪತ್ತು ರೂಪಾಯಿ, ಇದು ಹತ್ತು ರೂಪಾಯಿಗೆ ಹಾಕ್ತೀನಿ. ಸಾಕಲ್ಲ?
ಅದು ಯಾಕಂದ್ರೆ ಇದು ವೇಸ್ಟ್ ಆಗ್ಬಿಡುತ್ತೆ, ಇದು ಮಿಕ್ಸಲ್ಲಿ ಹಾಕ್ಬಿಡ್ತೀರಾ?
ಹತ್ತು ರೂಪಾಯಿಗೆ ಎರಡೇ ಬರುತ್ತಮ್ಮ.
ಹೌದಾ, ಓಕೆ,
ನೋಡಿ, ಇಷ್ಟೇ ಬರುತ್ತೆ, ಇಷ್ಟೇ ಬರುತ್ತೆ.
ಸರಿ ಸರಿ ಹಾಕಿ ಹಾಕಿ.
ಸಾಕಲ್ವಾ ನಮ್ಮ?
ಕಬ್ಬು ಹೆಂಗೆ?
ಹಾ, ಜೊತೆ ನೂರು ರೂಪಾಯಿ ಅಮ್ಮ.
ಕಬ್ಬು
ಆಯ್ತಾ, ನೂರು ರೂಪಾಯಿ.
ನಾವು ಒಬ್ಬರೇ ಇರೋದು, ಅದಕ್ಕೇನೆ ಕೇಳಿದ್ದು.
ಒಂದು ತಗೊಳ್ಳಿ, ಅಂದ್ರೆ ಅದೇ ಟೆನ್ ರುಪೀಸ್ ಒಂದು ಪೀಸು.
ಹಾಂ, ಅದು ಓಕೆ.
ಹತ್ತು.
ಅಣ್ಣ ಇದೆಷ್ಟು? ಇದೊಂದು ಮತ್ತೆ ಕರ್ಪೂರ ಅಂತ ತಗೊಂಡಿನಿ ಅಷ್ಟೇ. ಏನು ಜನ ಅಂತೀರಾ guys, my god, twenty rupees ಕಬ್ಬು ತಿಂದು ಲಿಟ್ರಲಿ ಒಂದು ತ್ರೀ ಇಯರ್ಸ್ ಆಗಿರ್ಬೋದಾ, ಆಗಿರ್ಬೋದು ಅನಿಸುತ್ತೆ. ಸೊ ಆ ಸೀಸನ್ಗೆ ಬರುವಂಥ ಫ್ರೂಟ್ಸ್ ತಿನ್ನೋದ್ರಿಂದ ತುಂಬ ಒಳ್ಳೇದು ಅಂತ ನನಗೆ ತುಂಬ ಲೇಟಾಗಿ ಗೊತ್ತಾಯಿತು. ಹಾಗಾಗಿ ನಾನು ತಿನ್ನಲೇಬೇಕು ಅಂತ ತೊಗೊಂಬಂದಿದ್ದೀನಿ. ಆ್ಯಂಡ್ ಊದ್ಗಡ್ಡಿ, ಹೂವು, ಅವರೆಕಾಯಿ ಇನ್ನೂ ಬೇರೆ ಕಡೆ ಚೆನ್ನಾಗಿತ್ತು, ಬಟ್ ನಾನು ಇಲ್ಲೇ ತೊಗೊಂಬಿಟ್ಟು ಅರ್ಜೆಂಟ್ ಮಾಡಿ ಅಂತ ಅನಿಸ್ತು. Because ಬೇರೆ ಕಡೆ ಎಲ್ಲ ತುಂಬ ಫ್ರೆಶ್ ಆಗಿ ಗ್ರೀನಾಗಿ ಕಾಣಿಸ್ತಿತ್ತು, ಅದಕ್ಕೋಸ್ಕರ. ಇದು ನೋಡಿ ಈ ಥರ, ಅದಕ್ಕೆ ಅನ್ಕೊಂಡೆ ಅಲ್ಲಿ ಚೆನ್ನಾಗಿತ್ತಲ್ಲ ಅಂತ ಅಂದ್ಬಿಟ್ಟು, ಬಟ್ it's okay. ಇದಕ್ಕಿಂತ ಇನ್ನೂ ಚಿಕ್ಕದು ಪಕ್ಕದ ಶಾಪಲ್ಲಿ ಇತ್ತು, ಈ ಥರ ಅದು ನೋಡೋಕ್ಕೆ ಹೋಗಿಲ್ಲ. ಇದ್ದಿದ್ರೆ ಅದು ಚಿಕ್ಕದೇ ತಗೋಬೋದು, because ನಾನು ಇಷ್ಟು ನಿಜವಾಗ್ಲೂ ತಿನ್ನಲ್ಲ.
ಕರ್ಪೂರ. ಹೇರ್ ಆಯಿಲಿಂಗ್ ಎಲ್ಲ ಮಾಡಿ ಮುಗಿಸಿದ್ದಾಯ್ತು. ಇವಾಗ ನೋಡೋಣ ಬನ್ನಿ ಏನು ಕೆಲಸ ಮಾಡೋದು ಅಂತ ಹೇಳ್ಬಿಟ್ಟು. ಹಬ್ಬ ಬಂದರೆ ಯಾವ ಕೆಲಸಕ್ಕೆ ಫಸ್ಟ್ ಕೈ ಹಾಕೋದು ಅಂತಲೇ ಗೊತ್ತಾಗ್ತಿರಲ್ಲ ಆಯಿತಾ, ಹಂಗಿರುತ್ತೆ. ಸೊ ಆದಷ್ಟು ಇವತ್ತು ಕ್ವಿಕ್ಕಾಗಿ ಕೆಲಸ ಮುಗಿಸೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. Let's do it. ಬಿಸಿಲು ಸಕ್ಕತ್ತಾಗಿ ಬರ್ತದೆ ಈಗ. ಈ ಫ್ಲವರ್ ನೋಡಿ ಇನ್ನೂ ಎಷ್ಟು ಚೆನ್ನಾಗಿದೆ. It's been almost two weeks ಆಗಿದ್ರು ಕೂಡ ಅಷ್ಟು ಚೆನ್ನಾಗಿದೆ. Love this. ಅವರೆಕಾಳು ಪಲಾವ್ನ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ಬಲ್ತು ಬಿಟ್ಟಿದೆ ಅಂತ ಅನ್ಸುತ್ತೆ ನನಗೆ. ನಾನು ಫ್ರೆಶ್ ಆಗಿರೋ ತೊಗೊಂಬರ್ಬೇಕಾಯ್ತು ಅವರೆಕಾಯಿ, ಬಟ್ it's okay, ಏನು ಮಾಡೋಕ್ಕಾಗಲ್ಲ. ಒಂದೆರಡು ಆಲೂಗಡ್ಡೆ ಇತ್ತು ಮತ್ತು ಬೀನ್ಸು, ಇದನ್ನು ಹಾಕ್ಕೊಂಡು ಅವರೆಕಾಳನ್ನ ಒಂದು ಐದು ನಿಮಿಷದಲ್ಲಿ ಸುಲಿದ್ಬಿಟ್ಟೆ. ಅವರೆಕಾಯಿ ಸುಲಿದು ಇವಾಗ ಪಲಾವ್ ಥರ ಮಾಡ್ಕೋತಾ ಇದ್ದೀನಿ. ಗ್ರೀನ್ ಮಸಾಲಾನ ರುಬ್ಬಿಟ್ಕೊಂಡಿದ್ದೀನಿ. ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟು ವಿಷಲ್ ಮುಚ್ಚೋದಷ್ಟೇ. ಗೈಸ್, ಊಟ is ready. ಒಂದು ಸೈಡಲ್ಲಿ ಬಂದು ಗೆಣಸನ್ನ ಬೇಯಿಸ್ಕೊಂಡು ತಿಂತಾ ಇದ್ದೀನಿ. ಜೊತೆಗೆ ಫಸ್ಟ್ ಇಯರ್ ಆಫ್ ಅವರೆಕಾಯಿ ತಿಂತ, ಅವರೆಕಾಳು ಅವರೆಕಾಯಿ ಅವರೆಕಾಯಿ ಪಲಾವ್ ಮಾಡ್ಕೊಂಡಿದ್ದೆ, ಅದನ್ನ ತಿಂತಾ ಇದ್ದೀನಿ. ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ಸುಟ್ಟೋಗ್ಬಿಡೋದು, ಬೇಗ ಆಫ್ ಮಾಡಿಬಿಟ್ಟೆ. ಸೊ ಟೈಮ್ ಬಂದು ಆಲ್ಮೋಸ್ಟ್ ಒನ್ ತರ್ಟಿ ಆಗ್ತದೆ, ಕೆಲಸ ಎಲ್ಲ ಮುಗೀತು. ಸೊ ಇವಾಗ ನಾನು ಕೂಡ ಊಟನ ಮುಗಿಸ್ಕೊತಾ ಇದ್ದೀನಿ. ರೆಡಿ ವಿತ್ ಮೀ ವಿಡಿಯೋ ಮಾಡ್ತಿದ್ದೆ ಆಯಿತಾ, ಇಷ್ಟೆಲ್ಲ ಹಡ್ಕೊಂಡು ಕೂತಿದ್ದೀನಿ. ಆ್ಯಂಡ್ ಫೈನಲ್ ಲುಕ್ ತೋರಿಸ್ತೀನಿ. So this is my final look. ಯಾವ ಥರ ಇದೆ ಅಂತ ನನಗೆ ತಿಳಿಸಿ ಆಯಿತಾ. ಹ್ಯಾಪಿ ಸಂಕ್ರಾಂತಿ ಎಲ್ರಿಗೂ, ಚೆನ್ನಾಗಿ ಹಬ್ಬ ಮಾಡಿ. ಗೈಸ್, ಇಲ್ಲಿಂದನೇ ಕೈ ಮುಕ್ಕೊಂಬಿಡಿ, ಎಲ್ರಿಗೂ ಒಳ್ಳೇದಾಗುತ್ತೆ ಈ ವರ್ಷ. ಯಾವಾಗಲೂ ಒಳ್ಳೇದನ್ನೇ ಯೋಚನೆ ಮಾಡಿ, ದೇವ್ರ ಹತ್ರ ಜಾಸ್ತಿ ಫೋರ್ಸ್ ಮಾಡಿ ಅದು ಕೊಡು ದೇವ್ರು ಇದು ಕೊಡು ದೇವ್ರ ಅಂತ ಕೇಳೋಕ್ಕೆ ಹೋಗ್ಬೇಡಿ. ಸೊ ಮನ್ಸಾರೆ ನನಗೆಲ್ಲ ಕೊಟ್ಟಿರೋದಕ್ಕೆ thank you ಅಪ್ಪ ಅಂತ ಹೇಳ್ಬಿಟ್ಟು ನಿಮ್ಮ ಈ ಹಬ್ಬನ ಚೆನ್ನಾಗಾಗಲಿ ಅಂತ ಕೇಳ್ಕೊಳ್ಳಿ. ತುಂಬ ಜನ ಹೇಳ್ತೀರಿ ಅಡುಗೆ ಮನೆ ಹತ್ರ ಇಟ್ಕೊಬಿಡಿ ಫೋಟೋ ಅಂತ, ಇನ್ನೆಲ್ಲೂ ಫಿಕ್ಸ್ ಮಾಡೋಕ್ಕಾಗಲ್ಲ, ಚೆಕ್ ಮಾಡಿದ್ದೀನಿ, ಅದಕ್ಕೋಸ್ಕರ ಇಲ್ಲೇ ಇರೋದು. It's okay, ಮನಸ್ಸಲ್ಲಿದ್ದರೆ ಸಾಕು, ಭಕ್ತಿ ಭಾವ ಎಲ್ಲ ಜಾಸ್ತಿ ಅಲ್ಲಿಟ್ಟು ಇಲ್ಲಿಟ್ಟು ತೋರಿಸ್ಕೋಬೇಕು ಅನ್ನೋದು ಏನೂ ಇಲ್ಲ. ಅವ್ರವ್ರ ಕಂಫರ್ಟಬಲ್, ಅವ್ರವ್ರ ಇಷ್ಟ, ಅವ್ರು ಹೆಂಗೆ ನಂಬಿರ್ತಾರೋ ಅದು ಹಂಗೆ ವರ್ಕೌಟ್ ಆಗುತ್ತೆ ಅವ್ರಿಗೆ. ಸೊ ಹಾಗಾಗಿ ನಮ್ಮ ಮನೆ ದೇವರು ಹಿಂಗೆ. ಟೈಮ್ ಫಾರ್ ಎಳ್ಳು ಬೆಲ್ಲ. ಎಳ್ಳು ತುಂಬ ಕೆಳಗೆ ಹೋಗ್ಬಿಟ್ಟಿದೆ ಆಯ್ತಾ.
ಸ್ವಲ್ಪ ಜಾಸ್ತಿ ತಿಂದ್ಬಿಟ್ಟೆ, ಸ್ವೀಟ್ ಆಗ್ಬಿಡ್ತು ಒಂಥರ, ಅದಕ್ಕೋಸ್ಕರ ಸ್ವಲ್ಪ ನೀರು ಕುಡ್ದಿದ್ದಾಯ್ತು. ನನ್ನ ಎಲ್ಲ ಕೆಲಸನೂ ಮುಗೀತು ಇವತ್ತು. ಆಲ್ಮೋಸ್ಟ್ ತ್ರೀ ಆಗ್ತಿದೆ. Done, all the work is done. I am looking so pretty ಇವತ್ತು. ಈ ಡ್ರೆಸ್ ತುಂಬ ತುಂಬ ಚೆನ್ನಾಗಿದೆ ಗೈಸ್. ಮೀಶೋದಲ್ಲಿ ತರಿಸ್ಕೊಂಡಿದ್ದು. ಅವ್ರ ಫೋಟೋದಲ್ಲಿ ಹಾಕಿದಾಗೆ ನೋಡಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದಕ್ಕೆ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದು. Good evening guys. Current ಹೋಗ್ಬಿಟ್ಟಿದೆ, ಯಾವ ಖುಷಿಗಂತ ಗೊತ್ತಿಲ್ಲ. ನಾನು ಸುಮ್ಮನೆ ಹಂಗೆ ಮಲ್ಕೊಂಡು ಒದ್ದಾಡ್ತದೆ, ನಿದ್ದೆ ಬರ್ತದೆ, ಏನೇನೋ ಡಿಸ್ಟರ್ಬೆನ್ಸ್ ಮಧ್ಯದಲ್ಲಿ. ಅರ್ಧಂಬರ್ಧ ಅರ್ಧಂಬರ್ಧ ನಿದ್ದೆ ಆಯಿತು, ಎದ್ದು ಬಂದೆ ಹಾಗೆ. ಇವಾಗ ಬಿಸಿ ಬಿಸಿ ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಟೈಮ್ ಬಂದು ಸಿಕ್ಸ್ ಟ್ವೆಂಟಿ ಆಗ್ತಿರ್ಬೋದು ಅನ್ಸುತ್ತೆ. ಇವಾಗ ನನಗೊಂದು ಸೆವೆನ್ ಓ ಕ್ಲಾಕ್ ಒಂದು ಸೆಷನ್ ಇದೆ, ಅದು ಮುಗಿಸ್ಬೇಕು. ಸೊ ನಾನು ಫ್ರೆಶ್ ಅಪ್ ಆಗ್ತಾ ಆಗ್ ಆಗ್ಬಿಟ್ಟು ಬಂದೆ. ಇವಾಗ ಟೈಮ್ ಬಂದು ಸೆವೆನ್ ಇದೆ, ಸೆವೆನ್ ಆಗಿದೆ, ಸೆವೆನ್ ಪ್ಲಸ್ ಆಗಿದೆ. And serum. Underarm roll on. So done with my skin care. ಇವಾಗ ಸ್ವಲ್ಪ ಬಟ್ಟೆಗಳಿದೆ, ಅದನ್ನ ಜೋಡಿಸಿಡ್ಬೇಕು, ಜೋಡಿಸಿಡೋಣ ಬನ್ನಿ. ಸೊ ಊಟಕ್ಕೆ ಬಂದು ಪೂರಿನ ಮಾಡಿಕೊಂಡು ಮತ್ತು ಬದನೆಕಾಯಿ ಬಜ್ಜಿ ಮಾಡಿದ್ದೆ, ಅಂದರೆ ಗೊಜ್ಜು, ಅದನ್ನು ಮಾಡ್ಕೊಂಡು ತಿಂತಾ ಇದ್ದೀನಿ. ಮೂರು ಪೂರಿ ಇದೆ, ಸಾಕು. ಆ್ಯಂಡ್ ಇದು ಇವತ್ತಿನ ನನ್ನ ಡಿನ್ನರ್ ಗೈಸ್. ಕಬ್ಬು ಲಿಟ್ರಲಿ ತಿಂದು ಯಾವುದೋ ಜಮಾನ ಆಗಿದೆ ಆಯಿತಾ.
ಚಿಕ್ಕ ವಯಸ್ಸಲ್ಲೆಲ್ಲ ಕಡ್ದು ಕಡ್ದು ಕೊಡೋರು ಆಯ್ತಾ, ಯಾಕಂದ್ರೆ ನಮಗೆಲ್ಲ ಅಗಿಯಕ್ಕೆ ಆಗ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು. So that's it for the guys. Thank you so much. ಈ ಹಬ್ಬದ ವ್ಲಾಗ್ನ ನೀವು ಎಂಜಾಯ್ ಮಾಡಿದ್ದೀರ ಅಂತ ಅನ್ಕೊಂಡಿದ್ದೀನಿ. ನಿಮ್ದೇನಾದ್ರು ಡೌಟ್ ಇದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಆ್ಯಂಡ್ ನೀವು ಯಾವ ಥರ ವೀಡಿಯೋಸ್ ಕೇಳಿ ಬೇಕಿ ಬೇಕು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಮಾಡಿ ಪೋಸ್ಟ್ ಮಾಡ್ತೀನಿ. And thank you so much. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವರ್ಷದ ಮೊದಲನೇ ಹಬ್ಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿರ್ತೀರಾ, ಇವಾಗೆಲ್ಲ ಸುಸ್ತಾಗಿ ಮಲ್ಕೊಳ್ತೀರಾ. ಈ ವಿಡಿಯೋ ಸ್ವಲ್ಪ ಲೇಟಾಗಿ ಬಂದಿರುತ್ತೆ ನಿಮಗೆ, ಬಟ್ ಸ್ಟಿಲ್ ಓಕೆ. ಯಾ, ಸಿಗುವ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.